ಸಾರಿ ಸಾಹೇಬ್ರೆ, ಅದು
ಏಯ್, ಒಂದ್ ತುಪ್ಪಟ ನೆಟ್ಟಿಗೆ ಇಟ್ಕೊಂಡ ಬರಲ್ಲ ನಿಂಗೆ.
ನಾನೇನ್ ಬೇಕಂತ ಮಾಡ್ಲಿಲ್ಲ ಸಾಹೇಬ್ರೆ. ಜೋರಾಗಿ ಗಾಳಿ ಬೀಸಿದ್ರೆ ನಾನೇನ್ ಮಾಡ್ಲಿ?
ಏಯ್,
ನೀವೇನಾದ್ರೂ ಅನ್ನೋದಿದ್ರೆ ಗಾಳಿಗನ್ನಿ, ಸುಮ್ಮನೆ ನನಗ್ ಬೈಬೇಡಿ.
ಗಾಳಿ ಏನಾನ ಕೈಗೆ ಸಿಗಂಗಿದ್ದಿದ್ರೆ ಅಣ್ಣ ಗಾಳಿಗೂ ಬೈತಿದ್ದ ಗೊತ್ತಾ?
ಈ ಮುಂಗ್ಸಿ ಹೋಗ್ಲಿ ಬಿಡ್ಲ, ಹೆಣ್ಮಗು ಪಾಪ.
ಸುಮ್ಕೆಲ್ಲ ಹುಡುಗಿರ ಅನ್ಕೂಡ್ಲೆ ಕರುಣೆ ಉಕ್ಕೊಂದ್ಬಿಡುತ್ತೆ ನಿನ್ಗೆ.
ಹೌದು, ನೀವಿಬ್ರು ಇಲ್ಯಾಕ್ ಬಂದಿದ್ದೀರಾ?
ಹೌದು, ನೀವೆಲ್ಲ ಏನಿಲ್ಲಿ?
ನನ್ನ ಪ್ರಶ್ನೆ ಮಾಡ್ತೀಯಾ?
ನೀವು ನನ್ನ ಪ್ರಶ್ನೆ ಮಾಡಿದ್ರಿ
ಸುಮ್ಮನೆ. ಅದು ಸಾಹೇಬ್ರೆ, ನಂಗೆ ಮಂಡಿ ನೋವಿತ್ತಲ್ಲ, ಅದಕ್ಕೆ ಆಸ್ಪತ್ರೆಗೆ ತೋರಿಸ್ಕೊಳಕ್ ಬಂದಿದ್ದೆ.
ಸಾಹೇಬ್ರೆ, ನೀವು ಊರ್ ಕಡೆ ಹೋಗ್ತಿದ್ದೀರಾ? ನೀವೇನು ಅನ್ಕೊಂಡಿಲ್ಲ ಅಂದ್ರೆ ನಾನು ಅಪ್ಪ ನಿಮ್ ಕಾರಲ್ಲಿ ಬರ್ಬೋದಾ?
ಹಾ, ನಿಮ್ಮನ್ನ ಹತ್ಕೊಂಡು ಓಡಾಡಕ್ಕೆ ನನ್ ಗಾಡಿ ಇರೋದು. ಸುಮ್ಕೆ ಹೊಲ್ಡೆ.
ನಾವು ಬಸ್ಸಲ್ಲೇ ಹೋಗೋಣ ನಡಿಯಮ್ಮ. ಪಾಪ ಅವ್ರಿಗೆ ಏನು ಕೆಲಸ ಇರುತ್ತೋ ಏನೋ.
ಜಸ್ಟ್ ಕೇಳ್ದೆ ಅಷ್ಟೇ ಅಪ್ಪ, ಅದಕ್ ನೋಡಿ ಹೇಗ್ ಆಡ್ತಿದಾರೆ.
ಯೋ, ಸುಮ್ಕೆ ಮನೆಗೆ ಹೋಗು. ನಿನ್ ಮಗಳಿದ್ರೆ ಎಲ್ಲ ಕಡೆ ಎಡವಟ್ಟೆ.
ಸರಿ ಸಾಹೇಬ್ರೆ, ನಡಿಯಮ್ಮ ಹೋಗೋಣ.
ಬಂದ್ರಲ್ಲ ಲೈ, ಆ ಅಚ್ಚೆ ಅಜ್ಜಿ ಹೇಳ್ದಂಗೆ ನಮ್ಮ ಹೃದಯ ನಂಗೆ ಸಿಕ್ಕೇ ಸಿಕ್ತೈತೆ ಕಲ. ನಾನು ಆ ಹುಡುಗಿನ ಹುಡ್ಕೆ ಹುಡ್ಕ್ತೀನಿ.
ಅದಕ್ಕೆ ಅಲ್ವಣ್ಣ ಮತ್ತೆ ಆಕಾಶನ ನೋಡಕ್ ಹೋಯ್ತಿರೋದು.
ಲೈ, ಆ ಆಕಾಶಂಗೆ ಇನ್ನೂ ಹೊಸ ದುಡ್ಡು ಕೊಟ್ಬಿಟ್ಟು ಹೆಂಗನ ಮಾಡ ಆ ಹುಡುಗಿನ ಹುಡ್ಕೆ ಹುಡ್ಕೋ ಅಂತ ಹೇಳ್ಬೇಕು ಕಲ.
ಅಣ್ಣ, ನಂಗೊಂದು ಡೌಟು. ಅತ್ತಿಗೆ ಹೃದಯ ಕೇರರು ಸಿಕ್ಕಿದ್ರು ಅನ್ಕೋ, ಆಗ ದಿಟ್ಟವಾಗ್ಲೂ ಮದುವೆ ಆಯ್ತೀಯಾ?
ಮುಲ್ಲ ಅಜ್ಜೆ ಇಲ್ಲ.
ಅಣ್ಣ, ಒಂದ್ ವೇಳೆ ಆ ಹುಡುಗಿಗೆ ಮದುವೆ ಆಗಿದ್ರೆ?
ಏಯ್ ಅಲ್ಲಕಲ, ಮದುವೆ ಆಗಿರೋರು ಆಂಟಿ ಆಗಿದ್ರು ಪರವಾಗಿಲ್ಲ, ಅಂಕಲ್ಗೆ ಟಿಕೆಟ್ ಕೊಟ್ಟು ಅಣ್ಣ ಆಂಟಿನ ಕೇರ್ ಮಾಡ್ಬೋದು. ಅದೇ ಆ ಹೆಂಗ್ಸು ಹಣ್ಣು ಮುದುಕಿ ಆಗಿದ್ರೆ ಏನಣ್ಣ ಮಾಡ್ತೀಯಾ?
ಏಯ್ ಥು, ನನ್ ಮಕ್ಳ. ಲೈ, ಯಾವಾಗ ನೋಡಿದ್ರೆ ಅಪ್ಸಕ್ನ ಆಗ್ತೀರಾ. ಲೈ, ಆ ಆಕಾಶ ಹೇಳಿಲ್ವೇ ನಮ್ಮ ಹೃದಯ ಹಾಕಿರೋದು ಆ ದೇವಿಪುರದಾಗಿರೋ ಹುಡುಗಿಗೆ ಅಂತ? ಅಲ್ಲ, ಹುಡುಗಿ ಅಂದ್ಮೇಕೆ ಆಂಟಿ ಅಜ್ಜಿ ಹೆಂಗ್ಲ ಆಯ್ತಾರೆ?
ಹೌದಲ್ವಾ, ಇದ್ ನಂಗೆ ಹೊಳಿಲೇ ಇಲ್ಲ.
ನಿಮ್ಗೇನ್ ಹೊಳಿತದೆ? ಯಾವಾಗ ನೋಡ್ರು ಮುದ್ದೆ ನಿದ್ದೆ ಆಟಿದ್ರೆ ಸಾಕಲ್ವೇ?
ಅಣ್ಣ, ಆಕಾಶ್ ಫೋನ್ ಮಾಡ್ತಾವನೆ.
ಲೈ, ತೆಗ್ದು ಸ್ಪೀಕರ್ ಹಾಕ್ಲಾ. ಲೈ ಆಕಾಶ, ನಿನ್ನ ನೋಡಕ್ಕೆ ಆಸ್ಪತ್ರೆ ಹತ್ರ ಬರ್ತಾ ಇದೀವಿ, ಒಸಿ ಆಚೆ ಬಾ. ಆಮ್ಯಾಕ ಡಾಕ್ಟರ್ ನೋಡಿದ್ರೆ ಸುಮ್ಕೆ ಕಿರಿಕು.
ಅಣ್ಣ, ನೀವ್ಯಾಕೆ ಇಲ್ಲಿಗೆ ಬರಕ್ ಹೋಗ್ತಾ ಇದ್ದೀರಾ? ನಾನೇ ನಿಮಗೆ ಆ ಹುಡುಗಿ ಯಾರು ಅನ್ನೋದನ್ನ ಫೋಟೋ ಕಳಿಸಿದ್ದೀನಿ ನೋಡಿ.
ಲೈ, ಏನ್ ಹೇಳ್ತಿದ್ಯಾ?
ಆ ಹುಡುಗಿ ಇವತ್ತು ಅವರಪ್ಪನ ಜೊತೆ ಚೆಕಪ್ ಬಂದಿದ್ಲು, ಅವಳು ಫೋಟೋ ಕಳಿಸಿದ್ನಿ ನೋಡೋಣ.
ಹೌದಾ? ಸರಿ ಸರಿ ಇರು.
ಏನಣ್ಣ ಇದು, ಅಜ್ಜಿ ಹೇಳ್ದಂಗೆ ಆಯ್ತು.
ಲೈ, ಅದಕ್ಕೆ ಕಲ ನನ್ನ ಅಜ್ಜಿ ನಂಬೋದು.